ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದಾರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಶುರು ಮಾಡ್ತಾ ಇದ್ದೀವಿ.
ತಡಿ ಬಾ.
ಇವತ್ತು ಬಂದು ಶಿವರಾತ್ರಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಗೈಸ್. ನಮ್ಮ ಮನೇಲಿ ನಂದು, ಖುಷಿದು ಮತ್ತು ದಿವಿದ್ದು ಸ್ನಾನ ಆಗಿ ಪೂಜೆ ಆಗಿದೆ. ನಮ್ಮ ನವಿಯವ್ರಿನ್ನ ಅಡುಗೆ ತಿಂಡಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇವತ್ತು ಎಲ್ಲ ಕೆಲಸ ನಾವು ವಹಿಸ್ಕೊಂಡಿದ್ವಿ, ಪೂಜೆ ಕೆಲಸ. ತಿಂಡಿ ಕೆಲಸ ನಮ್ಮ ನವಿ ವಹಿಸ್ಕೊಂಡಿದ್ದಾರೆ. ಒಂದೊಂದು ಸಲ ತಿಂಡಿ ಕೆಲಸ ನಾನು ವಹಿಸ್ಕೊತೀನಿ, ಪೂಜೆ ಕೆಲಸ ಅವ್ರು ವಹಿಸ್ಕೊತಾರೆ.
ಬೇಡವಾ? ನಾನು ಕೊಡ್ತೀನಿ.
ಪೂಜೆ ಕೆಲಸ ನಾವು ವಹಿಸ್ಕೊಂಡಿದ್ದೀವಿ, ತಿಂಡಿ ಕೆಲಸ ಅವ್ರು ವಹಿಸ್ಕೊಂಡಿದ್ದಾರೆ. ತಿಂಡಿ ಎಲ್ಲ ರೆಡಿಯಾಗಿದೆ, ತಿನ್ನಬೇಕು. ಅವರಿಂದ ಫ್ರೆಶ್ ಆಗಿಲ್ಲ, ನಾವು ಫ್ರೆಶ್ ಆಗಿ ಪೂಜೆ ಎಲ್ಲ ಮುಗಿಸಿದ್ದೀವಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಪೂಜೆ ಮಾಡಿದ್ದೀನಿ. ನೋಡಿ ಗೈಸ್, ಪೂಜೆ ಎಲ್ಲ ಮುಗಿಸಿದ್ದೀನಿ. ಕಳ್ಸದ ಕಾಯಿ ಇಡ್ತಿದ್ವಲ್ಲ, ಇಡಕ್ಕೆ ಹೋಗಿಲ್ಲ. ಯಾಕೆಂದರೆ ಇವಾಗ ಬೇಸಿಗೆ ಟೈಮ್ ಅಲ್ವಾ ಗೈಸ್. ನಾವು ಹೆಂಗೆ ಇಟ್ಟರು ಪ್ರತಿ ಒಂದು ವಾರದೊಳಗೇನೆ ಕಾಯಿ ಒಡೆದೋಗುತ್ತೆ. ಈ ನಮ್ಮದು ಟಾಪ್ ಫ್ಲೋರ್ ಇರೋದು, 4ನೇ ಫ್ಲೋರ್ ಇರೋದ್ರಿಂದ ಈ ಕಾಯ್ದುಬಿಟ್ಟು ಚೆನ್ನಾಗಿ ಅದು ಸೀಳ್ ಬಿಟ್ಬಿಡುತ್ತೆ. ಅದಕ್ಕೋಸ್ಕರ ಬೇಡ. ಹೋದ ಸತಿ ಎಲ್ಲ ಹಂಗೆ ಆಗ್ತಿತ್ತು. ಪ್ರತಿ ವಾರ ಚೇಂಜ್ ಮಾಡ್ತಿದ್ವಿ, ಪ್ರತಿ ವಾರಕ್ಕೆ ಮುಂಚೆನೇ ಹಂಗೆ ಆಗ್ಬಿಡೋದು. ಅದಕ್ಕೋಸ್ಕರ ಈ ಸಲ ಬೇವಿನ ಸೊಪ್ಪು ಇಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಬೇವಿನ ಸೊಪ್ಪು ತಂದು ಪೂಜೆ ಮಾಡಿದ್ದೀನಿ ಗೈಸ್. ವಾರ ಎಲ್ಲ ಮುಗಿಸಿದ್ದೀನಿ ನಾನೇ. ಇವಾಗ ನಮ್ಮ ಮಕ್ಕಳು ತಿಂಡಿ ತಿಂತಾ ಇದ್ದಾರೆ. ನಮ್ಮ ನವಿಯವರು ಪ್ರಸಾದ ಮಾಡಿದರು, ಅದನ್ನೆಲ್ಲ ಚೆಲ್ಲಾಡ್ಕೊಂಡು ತಿಂತಾ ಇದ್ದಾರೆ. ಏನಪ್ಪ ಪ್ರಸಾದ ಅಂದರೆ ಸಿಹಿ ಅನ್ನ ಮಾಡಿದ್ದಾರೆ ದೇವರಿಗೆ.
ಬೇಕು ಏನ್ ಬೇಕು ಹೇಳು.
ಅದನ್ನು ನಮ್ಮ ಮಕ್ಕಳಿಗೆ ಹಾಕ್ಕೊಟ್ಟಿದ್ದಾರೆ, ತಿಂತಾ ಇದ್ದಾರೆ. ಸೊ ಇವಾಗ ಈಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ನಮ್ಮ ನವಿಯವ್ರನ್ನ ಕರಿತಾ ಇದ್ದೀನಿ, ಬರಲ್ಲ ಅಂತಿದ್ದಾರೆ. ನಾನು ನಮ್ಮ ದಿವ ಹೋಗ್ಬಿಟ್ಟು ಬರ್ತೀವಿ. ಇಬ್ಬರು ಹೋಗೋಕ್ಕಾಗಲ್ಲ, ಖುಷಿನೂ ಕರ್ಕೊಂಡು ಹೋಗಲ್ಲ. ಖುಷಿ ಕರ್ಕೊಂಡು ಹೋಗ್ಬೇಕು ಅಂದರೆ ಅವ್ರಮ್ಮ ಬರಬೇಕು, ಅವ್ರಮ್ಮ ಬರಲ್ಲ ಅಂತಿದ್ದಾರೆ. ಸೊ ನಾನು ದಿವ ಹೋಗ್ಬಿಟ್ಟು ಬರ್ತೀವಿ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ ಗೈಸ್. ಹಾಗೆ ಎಳ್ನೀರು ಬೇಕು ಅಂತ ಕೇಳಿದ್ರು ನಮ್ಮ ನವಿ, ತಗೊಂಬರ್ತೀನಿ. ನಮ್ಮ ಖುಷಿನ ಇಲ್ಲೇ ಬಿಟ್ಟು ಹೋಗ್ತೀನಿ. ಏನಂತ ಬನ್ನಿ ಕೇಳೋಣ ಅಂತ.
ಕೈಸನ್ ಬೇಡವಾ?
ನೋಡಿ, ನಾವು ಹೊರಗಡೆ ಹೋಯ್ತೀವಿ ಅಂತ ಗೊತ್ತಾಯ್ತಲ್ಲ, ಇಲ್ಲ ಬೇಡ ಇದು ಅಂತ ಇದ್ದಾನೆ. ಖುಷಿ, ಎಲ್ಲಿ ಹೋಯ್ತಾ ಇರೋದು? ದೇವಸ್ಥಾನಕ್ಕ? ಇಲ್ಲೇ ರೀ, ನಿಂಗೆ ಏನು ಬೇಕು ಹೇಳಿ ತಗೊಂಬತ್ತೀನಿ.
ದೇವ್ರ ಹೇಳು, ದೇವ್ರ ದೇವ್ರ ಅಂತಿದ್ದಲ್ಲ.
ಇನ್ನೊಂದ್ಸಲ ಕರ್ಕೊಂಡು ಹೋಗ್ತೀನಿ ಬಾ ಮಗನ್ ನಿನ್ನ.
ಹ್ಮ್, ದೇವ್ರು ಅದೇ.
ಇನ್ನೊಂದ್ಸಲ ಕರ್ಕೊಂಡು ಹೋಗ್ತೀನಿ ಬಾ.
ಏ ಬಾ.
ಯಾಕ್ರಿ ಬರಲ್ಲ ಅಂತ ಇದ್ದೀರಾ?
ರೀ, ಸುಮ್ಮನೆ ಹೋಗ್ರಿ.
ನಮ್ಮ ನವಿಗೆ ಬರಂಗಿಲ್ಲ ಗೈಸ್, ಅದಕ್ಕೋಸ್ಕರ ಬರಲ್ಲ ಅಂತ ಇದ್ದಾರೆ. ಏಯ್ ಬಾ, ಇಲ್ಲಾಂದರೆ ದೇವಸ್ಥಾನಕ್ಕೆಲ್ಲ ಬರದೇ ಇರ್ತಿರ್ಲಿಲ್ಲ. ನಡಿ ಒಳಗಡೆ, ನಾನೇ ಹೋಗಿ ತಗೊಂಬತ್ತೀನಿ. ಅಮ್ಮಂಗೆ ಎಳ್ನೀರು ಬೇಕಂತೆ. ಹಾಯ್.
ಸುಟ್ಟನಾ ನೋಡಿ ಗೈಸ್, ಫೈನಲ್ ದೇವಸ್ಥಾನದಿಂದ ಬಂದು ಬರ್ತಾ ಎಳ್ನೀರು ಹಾಗೆ ಮಣ್ಣು ತುಳಸಿ ಗಿಡ ಎಲ್ಲ ತಗೊಂಬಂದಿದ್ದೀನಿ.
ಏನ್ ಕುಂಕುಮನೆ ಹಾಕೊಂಡ್ರ ದೇವಸ್ಥಾನಕ್ಕೆ ಹೋಗಿ?
ತುಳಸಿ ಗಿಡ ಇತ್ತಲ್ಲ ಗೈಸ್, ಅದು ಹೊಸಲಿ ಯಾಕೋ ಹಾಳಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಈ ಸಲ ಬೇರೆ ತಗೊಂಬಂದಿದ್ದೀನಿ. 3-4 ಗಿಡ ಇರೋವಂಥದ್ದು ಅಲ್ಲಿಂದನೇ ಹಾಕ್ಸ್ಕೊಂಬಂದೆ. ನೀರು ಹಾಕೋಬೇಕು
ನೋಡಿ ಗಾಯ್ಸ್, ಎಳ್ನೀರು ಕೊಚ್ಕೊಡ್ತಾ ಇದಾರೆ. ನಮ್ಮ ಖುಷಿ ಹೋಗಿ ನಿಂತ್ಕೊಬಿಟ್ಟು ಇದ್ದಾನೆ ಆಗಲೇ ಅಲ್ಲಿ.
ಫಸ್ಟ್ ನನಗೆ ಕೊಡಿ ಅಂತ.
ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ?
ಶ್ರೀ
ಹಾಂ, ಶ್ರೀ
ರಾಮಲಿಂಗೇಶ್ವರ.
ಹೌದಾ?
ಸಾಯಂಕಾಲ ಫುಲ್ ಜೋರಪ್ಪ ದೇವಸ್ಥಾನದಲ್ಲಿ ಜಾಗರಣೆ.
ಏನು ಕೊಡ್ತಾರೆ?
ಸಾಯಂಕಾಲಕ್ಕೆ ಹೋಗಿದ್ರೆ ಮಸ್ತಾಗಿರೋದು.
ಹೋಗಿ ಸಂಜೆ. ನನಗೆ ಅದು, ನಿಮಗಲ್ಲ. ನಿಮಗೆ ಇನ್ನೊಂದು ಐತಲ್ಲ ಅದು.
ಅಮ್ಮಂಗಿದು ನಿಂಗಲ್ಲ, ನಿಂಗಲ್ಲೈತೆ.
ಏ ಬೀಳಿಸ್ಬಿಡೋಣ, ಆಮೇಲೆ ಎಳೆಕ್ ಹೋಗಿ ಎಳ್ದು ಬಿಡ್ತಾನೆ ಮುದ್ದು. ನನಗೆ ಬಾಯ್ ಕಡೆ ನೀನು, ನನಗೆ ಅದು. ಎಸ್, ನನಗೆ.
ನೋನ್ ಖುಷಿ, ನೋ ನೋನ್ ನೋನ್ ಅಮ್ಮಂಗೆ ನೋನ್
ಎಸ್, ನನಗೆ.
ನೋ ನೋನ್
ನನಗೆ ಬಾಯ್ ಕಡೆ.
ನೋ ನೋ ಜೋರ್ no go you go on.
ಬಾ ಬಾ ಬಾ. ಕನ್ನಡನೇ ನೆಟ್ಟಿಗೆ ಮಾತಾಡಕ್ ಬರಲ್ಲ.
ಖುಷಿ ಹೆಂಗಂತ ಕೇಳಿಸ್ಕೋಬೇಕು. ಗೋ
ಫಸ್ಟ್ ಕನ್ನಡ ಮಾತಾಡೋದು ಕಲ್ಕೊಳ್ರವ, ಆಮೇಲೆ ಇಂಗ್ಲೀಷ್ ಮಾತಾಡಕ್ ಹೋಗೋರಿ, ಆಯ್ತಾ? ನೋಡಿ ಎಲ್ಲ ನಮ್ ದಿವನ್ನ ಇಲ್ಲಿ ನೋಡಿ, ವಾಲೆ ಹಾಕಿಸ್ಕೊಂಡಾನೆ ಸೈಡಿಗೆ. ಸೂಪರಾ, ನೋವ್ತೈತಾ? ಅಪ್ಪಂಗೆ ಹೇಳ್ಬೇಕಾಯ್ತು ಬೇಡ ಅಂತ. ನನ್ಗೆ ಹೇಳೇ ಅಲ್ವಲ್ಲ ಮಧು ನೀನು?
ಅಳ್ತಾ ಇದ್ದ, ಅತ್ತ ಅತ್ತ ಹೊಸ ಹೇಳಿಲ್ಲ, ಸಮಾಧಾನ ಮಾಡಿ ಮಾಡಿ ತಗೊಂಬಂದೆ.
ಹೌದಾ? ಎಲ್ಲೋ ಕಲರ್ ತಾನೆ ಅಳ್ಳ ಹಾಕ್ಸ್ಬೇಕು.
ಇದು ಸಿಗಲ್ಲ ಅಂತ.
ಏ ಸಿಗುತ್ತೆ ಕಣ ಮುದ್ದು, ನಾನು ನೋಡಿದೀನಿ.
ವೈಟು ಬ್ಲ್ಯಾಕು ಸಿಗ್ತದೆ.
ತುಂಬಾ ಸಣ್ಣದ್ ಹಾಕ್ಸಿದ್ಯಾ. ಆ ತರ ಮೂಗ್ ಬರ್ತಾಗ ಬಂದ್ರೆ ಮೂಗ್ ಬರ್ತಾರಲ್ಲ ಗೈಸ್, ಆ ಹುಡ್ಗಂಗೆ ಸಣ್ಣದ್ ಹಾಕ್ಸ್ಕೊ, ದೊಡ್ಡದೇ ಹಾಕ್ಸ್ಬೇಕು.
ಹುಡುಗನ್ ದೊಡ್ಡದಾಗ್ಸಕ್ಕಾಗತ್ತಾ? ದೊಡ್ಡದಾಗ್ಸಕ್ ತಿರುಪು ದೊಡ್ಡದು ಬರುತ್ತೆ. ಹುಡುಗನ್ ಚಿಕ್ಕ ಕಿವಿ ಓಲು ಇದು ಇಡ್ತಾನೆ ಇರ್ಲಿಲ್ಲ, ಅದನ್ನೇ ಹಾಕಿ ಚುಚ್ಬಿಟ್ಟ ಅವನು.
ಓ ಹಂಗ? ಹಾ, ಇದೇ ಇಡ್ತಿರ್ಲಿಲ್ವಾ? ಎಲ್ಲ ಇಲ್ಲಿ ನೋಡಿಲ್ಲಿ.
ಅದ್ ದಪ್ಪದ ಹಾಕ್ಸ್ದೆ, ದಪ್ಪ ಹಾಕ್ಸಿ ಟ್ರೈ ಮಾಡ್ದೆ, ತುಂಬಾ ಬಡ್ಕೊಂಬಿಟ್ಟ ಅವನೇ.
ಹಾ
ಬೇಡ ಬಿಡಿ ಸರ್, ರಕ್ತ ಬರುತ್ತೆ.
ಎಲ್ಲ ಈ ಕಡೆ ನೋಡು ಮಗ್ನೆ, ಸೂಪರ್ ಆಗಿ ಕಾಣ್ತಿದ್ಯಾ. ಖುಷಿಗೂ ಹಾಕ್ಸ್ಬೇಕು ಗೈಸ್ ಬರ್ತಡೇ ಅಷ್ಟೊತ್ತಿಗೆ.
ಇನ್ನು ಏನ್ ಗೊತ್ತಾ, ಒಂದ್ ಸೈಡ್ ಹೋಗಿಲ್ಲ ಅದು, ಬರೀ ತಿರುಪು ಮಾತ್ರ ಇರೋದು. ಅದು ಒಂದ್ ಸ್ವಲ್ಪ ಹಿಂಗ್ ಹಿಂಗ್ ಆದ್ಮೇಲೆ ಸರಿ ಆಗುತ್ತೆ. ದಪ್ಪ ಐತದು, ಒಂದ್ ಚಿಕ್ಕ ತೂತ
ಹಾ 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 ಇವಾಗ ಅವನಿಗೆ ನೋವು ಆಗಿರಲ್ಲ, ಇವಾಗ್ಲೇ ಅಷ್ಟು ನೋವು ಅಂತವನೆ.
ಇದು ತುಂಬಾ ಅಳ್ತ.
ಇನ್ನೊಂದ್ ದೊಡ್ಡ ಬಿಚ್ಚಿಸ್ಬಿಟ್ಟು ಹಾಕ್ಸಕ್ ಹೋಗಿದ್ರೆ ಇನ್ನೂ ನೋವಾಗಿರೋದು ಅವನಿಗೆ.
ಅಂದ್ರೆ ಅದು ಹೋಲ್ ಸ್ವಲ್ಪ ದೊಡ್ಡದಾಗುತ್ತೆ.
ತಡಿ, ಅದೇನೋ ತಡಿ ಅಂತ ಒಂದ್ ತಡೀರಿ.
ಕೈ ಹಾಕಿ.
ಕಾಯಾಕ್ ನನ್ನಂಗೆ ಎಳ್ನೀರು ಹೆಂಗ ಕಾಣ್ತವನಲ್ಲ, ಹೋಯ್ತಾ ಹೋಯ್ತಾ ಅಭ್ಯಾಸ ಆಗುತ್ತೆ. ಖುಷಿಗೂ ಹಾಕ್ಸ್ಬೇಕು ಗೈಸ್, ಚೆನ್ನಾಗಿ ಕಾಣ್ತೈತೆ.
ಚಿಕ್ಕ ಪಾಪು ಹಾಕ್ಬಿಡು, ಚಿಕ್ಕ ಪಾಪು ಚೆನ್ನಾಗಿ ಹಂಗೆ ಚಂದ ಮಕ್ಕಳು.
ಏನಿಲ್ಲ, ಅವನು ಹುಡ್ಗುರಲ್ವಾ, ಬೇಗ ಬಿಚ್ಚಿಸ್ಬೋದು, ಏನಿಲ್ಲ. ಹುಡ್ಗಿರಾದ್ರೆ ಬಿಡಪ್ಪ ಅನ್ಬೋದು.
ನೋಡಿ ಗೈಸ್, ನಮ್ಮ ದಿವಾನುವೇ ಅವ್ರ ಅಮ್ಮನ ಥರ ಎಳ್ನೀರುಳಿಗೆ ಕಾಯಿ ಹಾಕ್ಸ್ಕೊಂಡು ತಿಂತಾ ಇದ್ದಾನೆ.
ಇಡಿ ಇಡಿ.
ಸೊ ನೋಡಿ ಗೈಸ್, ನಮ್ಮ ನವೀನು ಎಳ್ನೀರು ಮತ್ತು ಕಾಯಿಗೆ ತಿಂತಾ ಇದ್ದಾರೆ, ಇವರು ಎಲ್ಲ ತಿಂತಾ ಇದ್ದಾರೆ. ಇಲ್ಲಿ ಬಡಪಾಯಿ ನಾನೊಬ್ಬನೇ, ನನಗೆ ಇಲ್ಲ. ನನ್ನ ಹೆಂಡತಿ ನನಗೆ ಕೊಡ್ತಾಳೆ ಅಂತ ಕಾಯ್ತಾ ಇದ್ದೀನಿ, ಇವಾಗ ಹೇಳಿದ್ದು ಕೊಡ್ತಾ ಇರೋದು ಗೈಸ್. ಇದು ಕಾಯಿ ಸಮೇತ ತಿನ್ಕೊಳ್ಳ. ನಿಂದು ಎಳ್ನೀರೇ ಸ್ವೀಟ್ ಆಗೈತಿ, ಯಾಕೆ ಹೇಳು? ಸರಿ, ಕುಡಿದ್ಬಿಟ್ಟು ಕೊಡಿ. ಇದನ್ನ ಆಚೆ ಇಡೋಣ ಬನ್ನಿ ಗೈಸ್. ನೀರಲ್ಲಿ ನೆನೆ ಹಾಕಿದ್ದೆ ಗಿಡನ, ತುಳಸಿ ಗಿಡ. ಹಾಗೆ ಸ್ವಲ್ಪ ಮಣ್ಣು ತಂದಿದ್ದೀನಿ. ಇದು ಇದಕ್ಕೆ ಹಾಕಬೇಕು, ಇದಕ್ಕೆ ಹಾಕ್ಬೇಕು, ಅದಕ್ಕೆ ಹಾಕ್ಬೇಕು, ಅದಕ್ಕೆ ಹಾಕ್ಬೇಕು, ಸ್ವಲ್ಪ ಸ್ವಲ್ಪ ಎಲ್ಲವಕ್ಕೂ ಹಾಕ್ಬೇಕು.
ನೋಡಿ ಗೈಸ್, ಮಣ್ಣೆಲ್ಲ ಹಾಕ್ತಿದಾರೆ ತಂದಿರೋದನ್ನ. ಏನಂತ ತಗೊಂಡೆ ನಾನು ಆಮೇಲೆ ಹಾಕ್ತೀನಿ ಅಂದ್ರೂ ಇವರೇ ಹಾಕ್ತಾ ಇದ್ದಾರೆ ಗಿಡಗಳಿಗೆ.
ಇದು ಹಾಕಕ್ಕೆ ಬರಲ್ಲ ಅಂತ ಗೈಸ್.
ಇಲ್ಲಿ ಎಲ್ಲಿ ಚೇಂಜ್ ಮಾಡಿ ಇಟ್ಟಿದ್ದೀರಾ? ಒಂಚೂರು ಜರುಗಿಸಿದ್ರಾ?
ಅಲ್ಲಿ ಗಾಳಿಗೆ ಇನ್ನೂ ಹಾಳಾಗ್ಬಿಡ್ತದೆ ಗಿಡ.
ಹಾಂ, ಇದ್ರೊಳಗೆ ಏನಾಗ್ತಾ ಇದ್ದೀರಾ?
ನೀನು ಕಾಯಿ ಹಾಕಿದೆಯಲ್ಲ ಅದಕ್ಕೆ.
ಗಾಯ್ಸ್, ಕಾಯಿ ಹಾಕಿದ್ದೀರ, ಅದು ಇನ್ನೂ ಚೆನ್ನಾಗಿದೆ. ಮಣ್ಣು ಇನ್ನೂ ಕೆಳಗಡೆ ಹಾಕ್ಬೇಕಾಯ್ತು. ಕಾಯಿ ಹೊಡ್ಕೊಳ್ಳುತ್ತೆ ಅಂದ್ಬಿಟ್ಟು ತೆಗ್ದ್ಬಿಟ್ಟೆ. ತೆಗ್ದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಅದು ಮೊಳಕೆ ಬಂದಿದೆಲ್ಲ, ಅದು ಹೇಳಿದ್ರು ಬಂದಿದೆ, ಗೊತ್ತಿಲ್ಲ, ಸುಮ್ಮನೆ ಹಾಕಿದ್ದೀನಿ.
ಬೆಳೆಯುತ್ತೋ ಇಲ್ವೋ ಗೊತ್ತಿಲ್ಲ. ಬೆಳೆದ್ರೆ ಬೇರೆ ಅದಕ್ಕೆ ಚೇಂಜ್ ಮಾಡ್ತೀನಿ ಪಾಟಿಗೆ, ಇಲ್ಲ ಹಾಳಾದ್ರೆ ಹೋಯ್ತಷ್ಟೆ.
ಹಾಂ, ನನ್ನ ಮಕ್ಕಳನ್ನು ನೋಡ್ತಾ ಇದ್ದಾರೆ. ಎಲ್ಲಕ್ಕೂ ಹಾಕೋ, ಒಂದೊಂದಕ್ಕೆ ಹಾಕ್ಬೇಡ, ಇದಕ್ಕೆ ಹಾಕು, ಇದಕ್ಕೆ.
ಏನ್ರ ಮಕ್ಳು ಹಣ್ಣು ತಿನ್ನಿ ಅಂದರೆ ಹಾಸಿಗೆನೆಲ್ಲ ಹಿಂಗೆ ತೆಗೆದ್ಬಿಟ್ಟು A for apple B for ball ಅಂದ್ಕೊಂಡು ನೋಡ್ಕೊಂಡು ತಿನ್ಕೊಂಡು ಕೂತಿದ್ದಾರೆ ಗೈಸ್ ಇಬ್ರು. ತಿನ್ನೋದು ಅಲ್ಲಿ ಗಲೀಜೆಲ್ಲ ಮಾಡ್ತೀರಲ್ಲ ಮಕ್ಕಳ, ಯಾರ ಮಕ್ಕಳ ಕ್ಲೀನ್ ಮಾಡೋದು? ಹಾಸಿಗೆ ಯಾಕಪ್ಪ ಎತ್ತಿದ್ದೀರಾ? ಏನೇ ಆಗಲಿ ಪಾಪ ಮೇಲೆ ಎಳ್ದ ನೀನೇ ಮಗನೇ, ಪಾಪು ಗೊತ್ತಾಗಲ್ಲ ಅದನ್ನ ಎತ್ತಕ್ಕೆ. ತಿಂದು ತಿನ್ನು, ಅದೇ ಕೈ ಊರು ನೋಡಿ, ನಿನ್ನ ಕೈ ಹೆಂಗೆ ಕಾಣಿಸ್ತೈತೆ ಅಚ್ಚು. ನಾಡ್ಕಾಡ್ಬೇಡ ಖುಷಿ, ಹೊಡೆದಾಕ್ಬಿಡ್ತಾಳೆ ಅಮ್ಮ ನಿನಗೆ. ಫಸ್ಟ್ ಆಫ್ ಆಲ್ ನೀವು ಒಳಗಡೆ ತಿನ್ನಕ್ಕೆ ಬಂದಿರೋದೇ ತಪ್ಪು. ಏನು ಹೇಳಿ? ತಪ್ಪು, ತಿನ್ನಕ್ಕೆ ಬಂದಿರೋದೇ. ತಿನ್ನು ತಿನ್ನು ಬೀಜ. ಬನ್ನಿ ಈಚೆ ಕಡೆ ಬಂದು ತಿನ್ನು ಬನ್ನಿ. ಇಲ್ಲಿ ಟೊಮೊಟೊ ತಿಳಿ ಸಾಂಬಾರು ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದರು ನಮ್ಮ ನವಿ, ಅದನ್ನೆಲ್ಲ ಹಾಕ್ಕೊಟ್ಟಿದ್ರು. ಇವಾಗ ನಾನು ಮಾಡ್ತಾಯಿದ್ದೀನಿ. ಏನಿಲ್ಲ, ಅದನ್ನೆಲ್ಲ ತಕೊಂಬಿಟ್ಟು ರುಬ್ಕೋಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಬೇಯಿಸ್ಕೊಟ್ಟಿದ್ದಾರೆ, ತೆಂಗಿನಕಾಯಿ ಎಲ್ಲ ಹಾಕಿ. ಅದನ್ನು ತಕೊಂಬಿಟ್ಟು
ರುಬ್ಬಿಟ್ಟು ಒಗ್ಗರಣೆಗೆ ಹಾಕಿ ಉಪ್ಪು ಹಾಕೋದು.
ರುಬ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಅರ್ಧ ತೆಗ್ದಿದ್ದೀವಿ, ಅರ್ಧ ಹಾಕಿದ್ದೀವಿ. ಯಾಕೆಂದರೆ ಫುಲ್ಲು ರುಬ್ಬಿಟ್ರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಇದೇ ಥರ ಇರಬೇಕು. ಇನ್ನು ಐತಿ ಇದರಲ್ಲಿ, ಇದನ್ನೆಲ್ಲ ಬಿಟ್ಟಿದ್ದೀವಿ. ಸಾಂಬಾರಿಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಎತ್ಕೊಂಬಿಟ್ಟು ರುಬ್ಬಿಟ್ಟು ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ, ಟೊಮೊಟೊ ತಿಳಿ ಸಾಂಬಾರು. ನೋಡಿ ಗೈಸ್, ಇವಾಗ ರುಬ್ಕೊಂಡ್ನಲ್ವ, ಅದನ್ನು ಒಗ್ಗರಣೆ ಹಾಕಿ ಅಂತ ಕೊಟ್ಟಿದ್ದಾರೆ. ಆಯಿಲ್ ತೊಗೊಂಡಿದ್ದೀನಿ, ನಮ್ಗೆ ಎಷ್ಟು ಬೇಕಷ್ಟು. ಉಪ್ಪು ಹಾಕಿದೆಯಲ್ವ ನವಿ?
ಹಾಕಿಲ್ಲ.
ಹಾಕಿಲ್ವಾ? ಆಯಿಲೇ ಬರ್ತಿಲ್ಲ ಗೈಸ್, ಏನೋ ಬ್ಲಾಕ್ ಆಗಿಬಿಟ್ಟಿದೆ ಅನ್ಸುತ್ತೆ, ಅದಕ್ಕೆ ತೆಗೆದ್ಬಿಟ್ಟು ಹಾಕೋಣ.
ಆಯಿಲ್ ಬಾಟ್ಲು ತರ, ಆಯಿಲ್ ಬಾಟ್ಲಲ್ಲ ನಂಗೆ.
ಎಣ್ಣೆ ಕಾಯ್ದ್ಮೇಲೆ ಇಲ್ಲಿ ಇಟ್ಕೊಂಡಿದ್ದೀನಿ ಗೈಸ್, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಬೆಳ್ಳುಳ್ಳಿ, ಅದ್ರ ಜೊತೆಗೆ ಚಿಟಿಕೆ ಸಾಸಿವೆ.
ಕರ್ಬೇವು, ಬೆಳ್ಳುಳ್ಳಿ, ಸಾಸಿವೆ.
ರುಬ್ಬಿದ್ನಲ್ಲ ಅದನ್ನು ಇದ್ರೊಳಗೆ ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಇದ್ರೊಳಗೆ ಹಾಕಿ ಉಪ್ಪು ಹಾಕಿ ಮುಚ್ಚಿಬಿಟ್ರೆ ಆ ಸ್ಮೆಲ್ಲು ಇವತ್ತೆಲ್ಲ ಹಂಗೆ ಇರುತ್ತೆ ಗೈಸ್. ಒಗ್ಗರಣೆ ಹಾಕಿರ್ತೀನಲ್ಲ ಆ ಸ್ಮೆಲ್ಲು.
ಅಯ್ಯೋ ಅಯ್ಯೋ ಅಯ್ಯೋ,
ಮನೆ ಬಿಟ್ಟು ಆಚೆ ಹೋಗ್ಬಾರ್ದು, ಅದಕ್ಕೆ ಮುಚ್ಚಿಬಿಡ್ತೀನಿ ಬೇಗ. ಒಂದು ಇದಪ್ಪ
ಒಂಚೂರು ಹಿಂಗ ಹಾಕಿ ಚೆನ್ನಾಗಿರುತ್ತೆ,
ಯಾವ ಹಿಂಗು ಬೇಡ ಏನು ಬೇಡ ಹೋಗು.
ಚೆನ್ನಾಗಿರುತ್ತೆ.
ಈ ತಟ್ಟೆ ಮುಚ್ಚಿಬಿಟ್ರೆ ಮುಗೀತು ಗೈಸ್. ಹಿಂಗೆ ಬೇಡ ಅಂದ್ರೆ ಕೊಟ್ಟಿದ್ದಾಳೆ, ಅವಳು ಖುಷಿ.
ಏ ಸಾರ್ಗಾಕು, ಒಗ್ಗರಣೆಗೆ ಹಾಕ್ತಿದ್ಯಾ?
ಹಾಕೋಣ, ಸಾಂಬಾರ್ಗೆ ಹಾಕಿದ್ದೀನಿ. ಸೊ ಇವಾಗ ಬನ್ನಿ ಮಾಡೋಣ. ನೋಡಿ ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕೋತಾ ಇದ್ದೀನಿ. ಮೋಸ್ಟ್ಲಿ ಜಾಸ್ತಿ ಆಗೋಯ್ತು ಅನ್ಸುತ್ತೆ, ಒಗ್ಗರಣೆಗೆ ಹಾಕ್ತಾರಲ್ಲ ಹಂಗೆ ಹಾಕ್ಬಿಟ್ಟೆ. ಒಗ್ಗರಣೆ ಇಷ್ಟೇ ಗಾಯ್ಸ್ ರೆಡಿ. ಘಮ ಘಮ ಅಂತ ಇರುತ್ತೆ. ಇದರೊಳಗೆ ಈ ಸಾಂಬಾರು ಹಾಕ್ಬಿಡೋಣ. ಅಡುಗೆ ಭಟ್ರುಗಳೆಲ್ಲ ಹಿಂಗೆ ಮಾಡಿಬಿಟ್ಟು ಏನು ಮಾಡ್ತಾರೆ ಹೇಳಿ, ಹಿಂಗೆ ಮುಚ್ಚಿಬಿಡ್ತಾರೆ. ನಮ್ಮ ನವಿಯವರು ಉಪ್ಪು ಹಾಕಿಲ್ವಂತೆ ಗೈಸ್, ಅದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋಣ.
ಏಯ್ ಸ್ವಲ್ಪ ಹಾಕು ಮಧು, ಸ್ವಲ್ಪ ಹಾಕು, ಬೇಡ ಅದಕ್ಕಿಂತ ಕಡಿಮೆ ಹಾಕು.
ಇಷ್ಟೇ, ಅದು ಗೊತ್ತಾಗಲ್ಲ ಗೈಸ್, ನಮ್ಮ ದಪ್ಪ ಉಪ್ಪಲ್ವಾ, ಎಲ್ಲ ಸಣ್ಣ ಉಪ್ಪು ಬಳಸ್ತಾರೆ ಅನ್ಸುತ್ತೆ.
ಹಾ, ಎಲ್ಲದ್ರಲ್ಲೂ ದಪ್ಪ ಉಪ್ಪು ಇಟ್ಟೇ ಇಟ್ಟಿರ್ತಾರೆ ಮಧು.
ಸೊ ಇವಾಗ ಈ ಸಾಂಬಾರ್ಗೆ ಹಾಕೋಣ. ಅದು ನಿಧಾನಕ್ಕೆ ಕಡಿಮೆ ಉರಿಲಿ ಬೇಯ್ಕೊಳ್ಳಿ. ಆಮೇಲೆ ಗಟ್ಟಿಗಾದರೆ
ಅವರು ಹಳ್ಳುಪ್ಪು ಅಂತಾರೆ, ಒಬ್ರು ಕಳ್ಳುಪ್ಪು ಅಂತಾರೆ, ಒಬ್ರು ದಪ್ಪ ಉಪ್ಪು, ಏನೇನೇ ಹೇಳ್ತಾರೆ. ಓಕೆ, ಬೇರೆ ಬೇರೆ ಹೆಸರು ಉಪ್ಪುಗಳಿಗೆ.
ನೀರು ಹಾಕೊಳ್ಳೋಣ ಆಮೇಲೆ. ಅಲ್ಲ ನವಿ, ನಿನ್ನ ಯಾರು ಕೇಳಿದ್ದು ಕಲ್ಲು ಉಪ್ಪು ಅಂತಾರೋ ದಪ್ಪ ಉಪ್ಪು ಅಂತಾರೋ ಅರಳುಪ್ಪು ಅಂತಾರೋ, ನಿನ್ಗೆ ಯಾಕೆ?
ಕೇಳಿದಲ್ಲ ನೀವು ದಪ್ಪ ಉಪ್ಪು ಅಂತ ಹೇಳ್ತಿರ್ಲಿಲ್ಲ, ಹಳ್ಳುಪ್ಪು ಅನ್ನೋರು ಕಲ್ಲುಪ್ಪು ಅನ್ನೋರಿ ಅಲ್ವಾ?
ಹ್ಞೂ ಹ್ಞೂ
ದಪ್ಪ ಉಪ್ಪು ಅಂದ್ರಲ್ಲ, ಅದಕ್ಕೆ ನಂಗೆ ಆತರ ಹೇಳ್ಬೇಕು ಅನ್ಸ್ತು, ಅದಕ್ಕೆ ಹೇಳಿದೆ.
ಸರಿ ಓಕೆ. ರಾತ್ರಿಗೆ ಪಾಯಸ ಮಾಡಿಕೊಡಿ ಅಂತ ನಮ್ಮ ನವಿ ನೆನೆ ಹಾಕಿದ್ದಾರೆ ಸಬ್ಬಕ್ಕಿನ. ಜೊತೆಗೆ ನಾನು ಕಡಲೆಬೇಳೆ ನೆನೆ ಹಾಕಿದ್ದೀನಿ. ಬರೀ ಪಾಯಸ ಏನ್ರಿ ಮಸಾಲೆ ವಡೆ ಮಾಡ್ಕೊಡ್ತೀನಿ ಅಂತ. ಇದು ನೆನಿಬೇಕಲ್ವ, ಸಂಜೆ ಮಾಡಿಕೊಡ್ಬೇಕು. ನಮ್ಮ ನವಿಗೆ ಮಾಡ್ಕೊಂಡು ತಿನ್ನೋಕ್ಕೆ ಆಗಲ್ವಂತೆ ಗೈಸ್, ಅದಕ್ಕೋಸ್ಕರ ನಾನು ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರಂತೆ.
ನೋಡಿ ಗೈಸ್, ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ನೆಂಚ್ಕೊಳಕ್ಕೆ ಹಪ್ಪಳ ಬೇಕು ಅಂದರು, ಮಾಡಿಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ತಿಂತಾ ಇದ್ದಾರೆ. 1 2 3 ಅವರು ಅನ್ನನೇ ಖಾಲಿ ಮಾಡಿಬಿಟ್ಟಿದ್ದಾರೆ ನಾನು ಹಪ್ಪಳ ಕರಿಯೋ ಅಷ್ಟೊತ್ತಿಗೆ. ಏನು ಮಗನೇ ಬೇಕಾ? ಹ್ಞೂ ನೋಡಿ ಹೆಂಗೆ ಅದ್ರಸ್ಬಿಟ್ಟು ಕೇಳ್ತಾರೆ ನನಗೆ. ಹ್ಞೂ ಹಾಂ ಹಂಗಾಗಿಲ್ಲ ಅಂತೂ ತಲೆ ಬೇರೆ ಕುಣಿಸ್ತಾ ಇದ್ದಾರೆ. ಆಲ್ರೆಡಿ ಒಂದೊಂದು ಕೊಟ್ಟಿದ್ದೀನಿ ಗೈಸ್, ಇದು ಸೆಕೆಂಡ್ನೇ ರೌಂಡು. ತಿನ್ನಿ, ಎಂಜಾಯ್ ಮಾಡಿ. ಸೊ ಹಾಗೆ ಇಲ್ಲಿ ಎಕ್ಸ್ಕ್ಯೂಸ್ ಮೀ ಸಿನಿಮಾ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ. ನಮ್ಮ ನವಿ ನೋಡಿಲ್ಲ ಅನಿಸುತ್ತೆ ಸಿನಿಮಾನ.
ನೋಡಿದ್ದೀನಿ, ಯಾಕೆ ನೋಡಿಲ್ಲ?
ತುಂಬ ದಿನ ಆಗೈತೆ, ಮರ್ತೋಗಿದೆಯಾ ಅನಿಸುತ್ತೆ. ನೋಡ್ತಾನೆ ಇರುತ್ತೆ ಯಾವಾಗ. ಇನ್ನೇನು ಟಿವಿಲಿ ಹಾಕ್ತಾ ಇರ್ತಾನಲ್ಲ ಉದಯ ಮೂವೀಸಲ್ಲಿ. ಸೊ ಕೊನೆ ಸೀನ್ ಬಂದಿದೆ. 25 ವರ್ಷ ಆಗೈತೆ ಈ ಸಿನಿಮಾ ರಿಲೀಸ್ ಆಗಿ, ಗೊತ್ತಾ? ನೀನು ಹುಟ್ಟಕ್ಕೆ ಮುಂಚೆ ಬಂದಿರೋ ಸಿನಿಮಾ ಇದು. ಹ್ಞೂ ಹಬ್ಬದ ಟೈಮಲ್ಲಿ ಹೆಣ್ಮಕ್ಳಿಗೆ ಈ ಥರ ಆಗ್ಬಿಟ್ರೆ ಎಷ್ಟು ಕಷ್ಟ ಆಗುತ್ತಲ್ವ ಗೈಸ್. ನಮ್ಮ ನವಿ ಏನೋ ವಡೆ ಮಾಡ್ತೀನಿ ಅಂತ ಎಲ್ಲ ನೆನೆ ಹಾಕ್ಬಿಟ್ರು. ಇವಾಗ ಹೋಗಿ ಮಲ್ಕೊಂಡಿದ್ದಾರೆ ಆಯ್ತಲ್ಲ ಅಂತ. ಇವಾಗ ನಾನು ಮಾಡಬೇಕು, ಪಾಯಸ ಮಾಡಬೇಕು, ವಡೆ ಮಾಡಬೇಕು. ನನ್ನ ಮಗ ಅದು ಬೇಕು ಇದು ಬೇಕು ಅಂತಿದ್ದಾನೆ, ಬೇಗ ಮಾಡಿಕೊಡು ಅಂತಿದ್ದಾನೆ. ಸೊ ಅವ್ರಿಗೆ ನಿದ್ದೆ ಬರ್ತೈತೆ. ಇವಾಗ ನಿದ್ದೆ ಮಾಡಿದ್ರೆ ರಾತ್ರಿ ನಿದ್ದೆ ಮಾಡೋದು ಅಂದ್ಬಿಟ್ಟು ನಾನು ಒಂದು ಲೋಟ ಕಾಫಿ ಮಾಡ್ಕೊಡೋಣ ಅಂತ ಬಂದಿದ್ದೀನಿ. ಕಾಫಿ ಕೊಟ್ಟರೆ ಒಂದು ಸ್ವಲ್ಪ ನಿದ್ದೆ ಹೋಗುತ್ತಲ್ವ. ಹಾಲು ಕಾಯಕ್ಕಿಟ್ಟಿದ್ದೀನಿ, ಬನ್ನಿ ಕಾಫಿ ಕೊಡೋಣ ಅವ್ರಿಗೆ. ಕಾಫಿ ಕುಡಿಯೋಕೆ ಇಷ್ಟ ಇಲ್ಲ ಅವ್ರಿಗೆ. ಕಾಫಿ ಕುಡಿದ್ರೆ ಜಾಸ್ತಿ ಇನ್ನೂ ಹೊಟ್ಟೆ ನೋವಾಗುತ್ತೆ. ಆದ್ರೂ ನಾನೇ ಬಿಡ್ತಾಯಿಲ್ಲ, ಕುಡೀರಿ ಸ್ವಲ್ಪ ಕುಡೀರಿ, ನಿದ್ದೆ ಹೋಗುತ್ತೆ ಅವಾಗ ಅಂತ. ನೋಡಿ ಇವನು ಸುಬ್ಬ ನಂಗೆ ಹಾಲೂ ಬೇಕು ಅಂತ ಇದ್ದಾನೆ. ನೋಡಿ ಇಲ್ಲಿ ಶುಗರು, ಕಾಫಿ ಪೌಡ್ರ್ ಹಾಕಿದ್ದೀನಿ, ಹಾಲು ಹಾಕೋಣ, ಸ್ವಲ್ಪನೇ ಕೊಡೋಣ, ಜಾಸ್ತಿ ಬೇಡ. ಸ್ಟ್ರಾಂಗ್ ಆಗಿರುತ್ತೆ ಸ್ವಲ್ಪ ಹಾಲು ಹಾಕಿದ್ರೆ. ಫುಲ್ ಹಾಲು ಹಾಕಿದ್ರೆ ನೋಡಿ ಇದು ಕೆನೆ ಎಲ್ಲ ಏನಲ್ಲ, ನಮ್ಮ ನವಿ ಇದನ್ನು ಕೆನೆ ಅನ್ಕೊಂಡ್ಬಿಡ್ತಾರೆ. ಹುರ್ಬಿಟ್ಟು ಹಾಕಿದ್ದೀನಿ, ಅದು ಕಾಫಿ ಪೌಡ್ರಲ್ಲಿ ಬಂದಿರುತ್ತಲ್ಲ ಅದು. ಇವಾಗ ತಗೊಂಡೋಗಿ ಕೊಡೋಣ, ಮಲಗಿದ್ದಾರೆ ಇಬ್ಬರು ಸರ್. ಬನ್ನಿ ಗೈಸ್, ಕಾಫಿ ತಗೊಂಡೋಗಿ ಕೊಡೋಣ. ನೀರು ಹರ್ಚಕ್ಕೆ ಹೋಗಿದ್ಯಲ್ಲ ಮಗನೇ, ಅಮ್ಮ ಹೊಡೆದ್ಬಿಡ್ತಾರೆ ಕಣೋ. ಪಾಪನೂ ಅವಳು ಮಲಗಿದ್ದಾರೆ. ಗಾನು ಗಾನು
ಯಾಕಪ್ಪ ನಿಂಗೆ ಅಯ್ಯೋ ಅನ್ಸ್ತಿರೋ?
ಎದಳಿ ಕಾಫಿ ಕುಡೀರಂತೆ, ಸುಡುತ್ತೆ ನೋಡಿ ಗೈಸ್, ನನ್ನ ಪಾಪ ಕಷ್ಟಪಡ್ತಾ ಇದ್ದಾಳೆ ಅಂತ.
ಓವರಾಡ್ತಿದೆ. ಮನೆ ಕಂಡಿದ್ದಕ್ಕೆ ಕಾಫಿ ಮಾಡ್ಕೊಂಡ್ ಕೊಡ್ತಾ ಇದ್ದೀರಾ? ನಂಗ್ ಗೊತ್ತಿಲ್ಲ ನಿಮ್ ಬುದ್ಧಿ.
ಮಲ್ಕೋಬಾರ್ದು ಅಂತ. ರಾತ್ರಿ ನಿದ್ದೆ ಬರಲ್ಲ ಗೈಸ್, ಇವಾಗ ಏನೋ ನಿದ್ದೆ ಮಾಡಿಬಿಟ್ರೆ ಅಲ್ವಾ, ಅದರಿಂದ ಇವಾಗ ಸಂಜೆ ಟೈಮ್ ಮಲ್ಕೋಬಾರ್ದು ಅಂತ ನಿಮಗೋಸ್ಕರ ವಡೆ ಮಾಡ್ತಾಯಿದ್ದೀನಿ ಗೊತ್ತಾ.
ನಿಮ್ಗೋಸ್ಕರನು.
ನಿನಗೋಸ್ಕರ ನಾನು ತಿನ್ಬೇಕು ಅಂತಲೇ ಅನಿಸಿಲ್ಲ.
ಹೌದಾ?
ಹ್ಞೂ,
ಒಂದು ಪೀಸ್ ತಿನ್ಬಿಡು ನೀನು. ಐತೆ.
ಅದು ನಾನು ಮಾಡಿದ್ದಿಲ್ಲ, ಟೇಸ್ಟ್ಗಾರ ನೋಡ್ತೀನಿ. ಹಾಂ,
ಆಯ್ತಲ್ಲ, ನಿದ್ದೆ ಮಾಡಿದ್ರೆ ಸರಿ ಒಂದಿರೋದು.
ನಾನು ಹೇಳ್ದೆ ತಾನೆ ಮಧ್ಯಾಹ್ನನೇ ಮಲ್ಕೊಳ್ರಿ ಅಂತ. ಬೇಡ ಬೇಡ ಬೇಡ, ರಾತ್ರಿ ನಿದ್ದೆ ಬರಲ್ಲ ಅಂತ ನನಗೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಗೈಸ್. ನಾನು ಮಧ್ಯಾಹ್ನ ಮಲ್ಕೊಳ್ಳೋಣ ಅಂತ ಕೇಳಿದೆ. ಬೇಡ ಬೇಡ ಬೇಡ, ರಾತ್ರಿ ನಿದ್ದೆ ಬರಲ್ಲ, ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು ಅಂತ.
ನಂಗೂ ನಿಂಗೂ ಒಂದೇಯಾ?
ಇಬ್ಬರು ಅವಾಗಲೇ ಮಲ್ಕೊಬೋದಿತ್ತಾನೆ ಒಟ್ಟಿಗೇನೆ.
ಆಯ್ತು ಹೋಗಪ್ಪ.
ನಮ್ಮ ಖುಷಿ ಬೇಬಿ ಮಾತ್ರ ನಿದ್ದೆ ಹೊಡಿತೈತೆ. ನೀವು ಹೆಂಗಾರ ಕೀತಾಡ್ಕೊಳ್ಳಿ, ಹೆಂಗಾರ ಜಗಳ ಮಾಡ್ಕೊಳ್ಳಿ, ಇವನು ಮಾತ್ರ ನಿದ್ದೆ
ಎಷ್ಟ್ ಹಿಂಸೆ ಕೊಡ್ತವ್ರೆ ಗೊತ್ತಾ ಗೈಸ್ ನನಗೆ. ಹಿಂಗ್ ಹೋಗ್ ನಿದ್ದೆ ಹಿಂಗ್ ಹೋದಂದ್ರೆ ನೀರ್ ತಗೊಳ್ಳ ದಿವಿ ಅಂತ ಹೇಳೋದು. ಕೇಳಿದ ತಕ್ಷಣ ಹಿಂಗೆ ಎದ್ಬಿಡೋದು.
ಎದುರಿಸೋದು ಗೈಸ್.
ಅವನು ಏ ಮನ್ಗಿಲ್ಲ ಹೋಗೋ ಅಂತ ಎದುರಿಸ್ಕೊತು, ಮತ್ತೆ ನಿದ್ದೆ ಹೋಗೋದು, ಮದ್ದು ಬರೋದು ಅವನು. ಅಮ್ಮ
ಯಾಕೆ ಹೇಳಿ ಗೈಸ್, ಇವಳು ನನಗೆ ಹಾಕಿದ್ಲಲ್ಲ ಅದೇ ಭಯ ಇಟ್ಕೊಂಡವಳೆ, ವಾಪಸ್ ನನಗೆ ಹಾಕಿ ಹಾಕ್ತಾರೆ ಅಂತವ. ಅವತ್ತು ನನಗೆ ಹಾಕಿಲ್ಲ ಅಂದಿದ್ರೆ ಇವತ್ತು ಧೈರ್ಯವಾಗಿರೋಳು ಬಿಡು ಹಾಕಲ್ಲ ಅಂತವ.
ನಿದ್ದೆನೆ ಮಾಡಿಲ್ಲ ಗೈಸ್.
ಅವತ್ತು ಇವಳು ನನಗೆ ಹಾಕ್ಬಿಟ್ಟಿಲ್ಲಲ್ಲ ಗೈಸ್ ಒಂದು ವಿಡಿಯೋದಲ್ಲಿ.
ಆಮೇಲೆ ಐಸ್ ತಗೊಂಡ್ರೆ ಗೈಸ್, ಐಸ್ ನಿದ್ದೆನೆ ಮಾಡಕ್ ಕೊಟ್ಟಿಲ್ಲ. ನಿಜವಾಗ್ಲೂ ತಿಗ್ನೆ ಆಗ್ಬಿಡ್ತೀರ ನೋಡಿ ನೀವು.
ಪರವಾಗಿಲ್ಲ, ತಿಗ್ನೆ ಆಗಾರ ಜಿರ್ಲೆ ಆಗಾರ ಹುಟ್ಲಿ, ನಿಮ್ಗೆ ಹಿಂಸೆ ಕೊಡೋಕ್ಕೆ ನಾವು ಹುಟ್ಟಿರೋದು. ಓಕೆ, ಸೊ ಬನ್ನಿ ಇವಾಗ ಕಾಫಿ ಕುಡೀರಿ, ವಡೆ ತಗೊಂಬಂದು ಕೊಡ್ತೀನಿ.
ಎಷ್ಟು ಹೇಳ್ತೀರ ಗೊತ್ತಾ?
ಇನ್ನೂ ಬೇಯಿಸಿಲ್ಲ, ಬೇಯಿಸ್ಬೇಕು. ನೋಡಿ ಗೈಸ್, ಇಲ್ಲಿ ನಾನು ಯೂಟ್ಯೂಬ್ ನೋಡ್ಕೊಂಡು ವಡೆ ಮಾಡ್ತಾಯಿದ್ದೀನಿ. ನನಗೇನು ಮಾಡೋಕ್ಕೆ ಬರಲ್ಲ, ನನ್ನ ಓನ್ ರೆಸಿಪಿ ಎಲ್ಲ ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಆದರೆ ಚೆನ್ನಾಗಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನೀರು ಹಾಕೊಂಡು ರುಬ್ಬೇಡಿ ಅಂತ ಹೇಳಿದ್ರು, ನೀರು ಹಾಕೊಂಡು ರುಬ್ಬಿಲ್ಲ, ಹಂಗಾರು ಮೆತ್ತಗಾಗ್ಬಿಟ್ಟೈತೆ, ಯಾಕೋ ಗೊತ್ತಿಲ್ಲ. ಮೂಸ್ತಾ ನೆಕ್ದ ಗಬ್ಬು ಅಂತಾರೆ, ನೆಕ್ಬಾರ್ದು ಹಂಗೆಲ್ಲ, ಗಮ್ಮಂತೈತಾವ ಅಪ್ಪ ಮಾಡ್ತಿರೋದು.
ಮೂರು ದೇವ.
ಸರಿ, ಓಕೆ. ಸೊ ಇಲ್ಲೆಲ್ಲ ಗಲೀಜು ಮಾಡಿದ್ದೀನಿ ಇವತ್ತು.
ಆರು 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 ಆರು
ಪಾತ್ರೆ ಕ್ಲೀನಿಂಗ್ ಎಲ್ಲ ನಮ್ಮದೇನೆ. ಹಾಲು ಕುಡಿತೀಯಾ? ಸರಿ, ಓಕೆ.
ಆಲಿ.
ಇವ್ರಿಗೆ ಹಾರ್ಲಿಕ್ಸ್ ಹಾಕ್ಬಿಟ್ಟು ಕೊಡೋಣ ಬನ್ನಿ ಗೈಸ್. ಸಂಜೆ ಆಗಿತ್ತಲ್ಲ ಗೈಸ್, ದೀಪ ಹಚ್ಬಿಟ್ಟು ಇವಾಗ ನಾನು ವಡೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ದಿವಕ್ಕೆ ಕಿವಿಗೆ ಓಲೆ ಚುಚ್ಚಿಸ್ಕೊಂಬಂದಿದ್ದಲ್ಲ, ಅದಕ್ಕೆ ಕಣ್ಣಿನ ಟ್ಯೂಬ್ ಹಾಕ್ತಾಯಿದ್ದಾರೆ. ನೋವಾಗುತ್ತೆ ಅಂತ ಹೇಳಿದರು ಅವರು. ಆದರೆ ತುಂಬ ಚಿಕ್ಕ ವಾಲಿತ್ತಲ್ವ ಅದು, ದೊಡ್ಡದೊಂಚೂರು ವಾಲೆನೇ, ಅದಕ್ಕೆ ನೋವಾಗುತ್ತೆ ಅಂತ ಕಣ್ಣಿನ ಟ್ಯೂಬ್ ಹಾಕ್ತಾ ಇದ್ದಾರೆ. ಚಿಕ್ಕ ವಾಲೆನೇ ಹಾಕ್ಸಿರೋದು ಇವನಿಗೆ, ಅದನ್ನು ಅದು ಅದರೊಳಗೆ ಇಡಿಸ್ತಾ ಇರಲಿಲ್ಲ.
ತುಂಬಾ ಚುಕ್ಕು ತೂತ ಅಲ್ವಾ?
ಹಾಂ, ತುಂಬ ಚಿಕ್ಕ ತೂತ, ಅದು ಸ್ವಲ್ಪ ತಿರುಪು ದೊಡ್ಡದಾಗಿದೆ, ನೋವಾಗ್ಬಿಡುತ್ತೆ ಅಂತ ನಮ್ಮ ನವಿ ಕಣ್ಣು ಟ್ಯೂಬ್ ಹಾಕ್ತಾಯಿದ್ದಾರೆ. ಕೊಬ್ಬರಿ ಎಣ್ಣೆ ಹಾಕಿ ಇಲ್ಲ ಕಣ್ಣು ಟ್ಯೂಬ್ ಹಾಕಿ ಅಂತ ಹೇಳಿದ್ರು ಅವರು. ಸೊ ನಮ್ಮಲ್ಲಿ ಕಣ್ಣಿನ ಟ್ಯೂಬ್ ಇತ್ತಲ್ಲ, ಹಾಕ್ತಾಯಿದ್ವಿ. ಇವಾಗ ವಡೆ ಮಾಡ್ಕೊಂಬಂದು ಕೊಡೋಣ, ನಮ್ಮ ನವಿಗೆ ಟೇಸ್ಟ್ ಮಾಡ್ತಾರೆ.
ಇಷ್ಟು ಗಂಟೆ ಬೈದಾಯ್ತು, ಇವಾಗ ಒಡೆ ಅಂತೆ.
ಗೈಸ್ ಬೈದೆ, ತಪ್ಪು ಮಾಡಿದ್ರೆ ಬೈಬೇಕಲ್ಲ.
ನಾನೇನು ತಪ್ಪು ಮಾಡಿಲ್ಲ ಮುದ್ದು, ಸುಮ್ನೆ ಇದ್ಬಿಟ್ರೆ ಸರಿ. ನೀನು ನಂಗೆ ಸುಮ್ನೆ ಕೋಪ ಬರ್ಸ್ಬೇಡ ಹಬ್ಬದ ದಿನ.
ನೋಡಿ ಗೈಸ್, ಹಬ್ಬದ ದಿನ ಮೂಡ್ ಅಪ್ಸೆಟ್ ಆಗ್ತಾ ಇರುತ್ತಲ್ವ.
ಎಷ್ಟ್ ಸಲ ಅಳ್ಸಿದಿ ಇವತ್ತ?
ಒಂದೇ ಸಲ.
ಇವ್ರಿಗೆ ಕೆಲ್ಸ ಮಾಡಕ್ ಕೊಟ್ಬಿಟ್ರೆ ನಾನು ಅಳ್ತಾನೆ ಇರ್ಬೇಕು ಇಡೀ ದಿನ. ಅದೇ ನಾನು ಏನೇ ನೋವಾದ್ರೂನು ಸುಮ್ನೆ ನಾನೇ ಮಾಡ್ಕೊಡ್ಬೇಕು ಗೈಸ್.
ಹೌದಾ?
ಹಾ, ಅದ್ರಲ್ಲಿ ಬೇರೆ ಕಮೆಂಟ್ಸ್ಗಳು ನೋಡ್ಬಿಟ್ರಂತ ಇನ್ನೂ ಇರ್ವಾರಿ ಕೋಪ ನಮ್ಮನೆಯವ್ರ ಮೇಲೆ ತೋರ್ಸ್ಬಿಡ್ತೀನಿ.
ನಾನೇನೋ ಕಳಿಸ್ದೆ.
ಒಂದು ಕಮೆಂಟ್ಗಳು ನೋಡ್ಬಿಟ್ರಂತೂ.
ಯಾಕೆ ಕಮೆಂಟ್ಸ್ ನೋಡೋಕೆ ಹೋಗ್ತೀಯಾ?
ನಂಗೆ ನೋಡ್ಬೇಕು ಅಂತ ಅಂದ್ರೆ ಒಳ್ಳೆ ಕಮೆಂಟ್ಸ್ ಯಾರು ನೋಡ್ಬೇಕಲ್ವಾ?
ನೋಡೋಕ್ಕೆ ಹೋಗ್ಬಾರ್ದು, ನೋಡಲೇಬಾರ್ದು.
ಅದ್ಯಾರೋ ಹೇಳೋರೆ, ನಿಮ್ ತರ ಮಾತ್ ಕಲ್ಸ್ಕೊಡಿ, ಹಳ್ಳಿ ತರ. ಹಳ್ಳಿಯವರು ತಿನ್ನಕ್ ಹಾಕಿದ್ರೆ ನೀವು ತಿನ್ನೋದು ತಾನೆ?
ನೀನು ಹಳ್ಳಿಲಿ ಇದೆಯಾ ಹಂಗಾರೆ?
ಅಲ್ಲ, ಹಳ್ಳಿಯವ್ರ ತರ ಮಾತಾಡ್ತಾರ. ನಾನು ಹಳ್ಳಿ ತರ ಮಾತಾಡ್ತೀನಪ್ಪ. ನಾವ್ ತಿನ್ನಕ್ ಇಕ್ಕಿದ್ರೆ ಅಕ್ಕಿ ಬೆಳೆಯೋದ್ ಹೆಂಗೆ? ಅವ್ರು ಬೆಳಿತಾರ.
ನೀನು ಬೆಳಿತೀಯಾ? ನೀನು ಹಳ್ಳಿಲಿ ಇದೆಯಾ?
ಹ್ಞೂ, ಮತ್ತೆ ಹಳ್ಳಿಯವರು ಅಂತ ಹೇಳ್ತಾರಲ್ಲ, ಸಿಟಿಯವ್ರು ಅಂತ ಕೊಚ್ಕೋಬೋದು.
ನೀನು ಕೊಚ್ಕೋತಾ ಇರ್ತೀಯಾ ನಾನು ಸಿಟಿಯವಳು ಅಂತ.
ನಾನೇನು ಹಳ್ಳಿನ ಯಾವತ್ತೂ ಆಡ್ಕೊಂಡಿಲ್ಲ ಗೈಸ್. ಇವ್ರು ಹಳ್ಳಿ ತರ ಮಾತಾಡ್ತೀವಿ, ನಾವು ಹಳ್ಳಿಯವ್ರ ತರ ಮಾತಾಡ್ತೀವಿ. ಏನ್ ಇವಾಗ ನಮ್ಮ ಮಕ್ಳು ಕಲಿತಾರೆ ಏನ್ ಇವಾಗ? ನಂಗೆ ಎಷ್ಟು ಕೋಪ ಬಂದ್ಬಿಟ್ಟೈತೆ ಅಂದ್ರೆ ಅದು ಕಮೆಂಟ್ ನೋಡ್ಬಿಟ್ಟು. ನನ್ ಮಾತ್ ಕಲಿತೀನಿ, ಒಳ್ಳೆ ಮಾತ್ ಬಿಡು ಅಂತ ಅನ್ಬೋದು. ಅದನ್ನ ಒಂಥರ ಇವ್ರ ತರ ಕಲ್ಸೋರು ಅಂತ ನಂಗೆ ಎಷ್ಟು.
ಆಯಿತು ಬಿಡಿ. ನಮ್ಮ ನವಿಗೆ ಕೋಪ ಜಾಸ್ತಿ ಗೈಸ್. ಅವ್ರು ಕಮೆಂಟ್ ಹಾಕಿದ್ದಾರೆ, ನೀವು ನಿಮ್ಮ ಮಕ್ಕಳೆಲ್ಲ ಮುದ್ದಾಗಿದ್ದೀರಾ, ನೀವು ಕೋಪ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರ್ತೀರಾ ಅಂತ. ಆ ಕಮೆಂಟ್ ನೋಡ್ದಾ?
ಯಾರು ನೋಡಿಲ್ಲ.
ನೋಡು.
ಅಂದ್ರೆ ಗೈಸ್, ನನಗೆ ಅಷ್ಟು ಕೋಪ ಯಾಕೆ ಬರುತ್ತೆ ಅಂದ್ರೆ ಕೆಟ್ಟದಾಗ ಕಮೆಂಟ್ ಹಾಕೋದು. ನಾನು ತಗೋಬಾರ್ದು ತಗೋಬಾರ್ದು ಅಂತ ಇದೀನಿ ಅಂತವ್ರದ್ದೆಲ್ಲ ಬಿಟ್ಟಾಕ್ಬಿಟ್ಟು ಒಳ್ಳೆ ಕಮೆಂಟ್ ತಗೊಂಡಿ ಅಂತ ಅಂದ್ಬಿಟ್ಟು.
ಆಯ್ತು ಬಿಡಿ, ನಾನು ಇವ್ರ ಜೊತೆ ಮಾತಾಡ್ಕೊಂಡು ನಿಂತಿರ ನಮ್ದಲ್ಲಿ ವಡೆ ಹಾಳಾಗ್ಬಿಡುತ್ತೆ.
ಆದ್ರೆ ಏನ್ ಮಾಡೋದು?
ಸೀದೋಯ್ತು ಅನ್ಸುತ್ತೆ. ಎಸ್, ಸೀದೆ ಹೋಗಿದೆ ಗೈಸ್. ಒಂದೇ ಒಂದು ಬಿಟ್ಟಿದ್ದೆ, ಟೇಸ್ಟ್ ನೋಡೋಣ ಅಂತ. ನಮ್ಮ ನವಿ ಜೊತೆ ಮಾತಾಡ್ಕೊಂಡು ಅದು ಹಾಳಾಗೋಯ್ತು. ಹಾಳಾಗಿಲ್ಲ,
ಬಾ, ಇನ್ನೊಂದ್ಸರಿ ನೋಡ್ಬಾರ್ದು ತೊಗೊಳಕ್ ಕದ್ರಿನ.
ಟೇಸ್ಟ್ ಮಾಡೋಣ ಬನ್ನಿ. ಟೇಸ್ಟ್ ಮಾಡಿಬಿಟ್ಟು ಬಿಡೋಣ, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ ಅದು.
ಓಹೋ ಯಪ್ಪ,
ಚೆನ್ನಾಗಿ ಬೆಂದಿದೆ.
ಮ್ಯಾಟ್ ಅನ್ನಕಿಲ್ಲ.
ಖಾರ ಖಾರ
ನಂಗೆ ಕೋಟಿ ಎಷ್ಟು ತಗೋಯ್ತ.
ಸೀದೋಗೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ,
ಓ ಸುಟ್ಟೋಗೈತೆ.
ಬೇಗ ಹೇಳ್ಬೇಕು.
ಸಪ್ಪೆ.
ಉಪ್ಪಾಕ್ಲಾ?
ಏನೋ
ಫುಲ್ ಫುಲ್ಲು ಕಚ್ಚು, ಸಪ್ಪೇನೂ ಇಲ್ಲ ನೀನು.
ಕರ್ಬೇವು ಹಾಕ್ತಾ?
ಹ್ಞೂ,
ಅದು ಏನೋ ಸಿಗ್ತಾನೆ ಇಲ್ಲಪ್ಪ.
ಇವಾಗ ಉಪ್ಪು ಕರೆಕ್ಟಾಗೈತಾನೆ ನೋಡಿ ಗೈಸ್. ಫೈನಲಿ ಬಿಟ್ಟಿದ್ದೀನಿ ವಡೆ ಮಾಡೋಕ್ಕೆ, ಎಣ್ಣೆಗೆ ವಡೆನ. ಒಂದು ಸ್ವಲ್ಪ ಹೊತ್ತಾದಮೇಲೆ ತಿರುವು ಹಾಕೊಳ್ಳೋಣ. ಕಡಿಮೆ ಉರಿಲಿ ಬಿಟ್ಕೊಂಡು ಜಾಸ್ತಿ ಉರಿಲಿ ಬೇಯಿಸ್ತಾಯಿದ್ದೀನಿ ಗೈಸ್, ಇಲ್ಲಾಂದರೆ ಎಣ್ಣೆ ಕುಡಿದು ಬಿಡುತ್ತೆ ವಡೆ.
ಮ್ಯಾಟ್ ಕೊಡ್ತಾರೆ.
ಕಡಿಮೆ ಉರಿಲಿ ಬೇಯಿಸೋಕೆ ಹೋದರೆ ಅವಾಗ ತಿನ್ನೋಕೆ ಚೆನ್ನಾಗಿರಲ್ಲ. ಕರ್ಮ್ ಕರ್ಮಾಗಿರ್ಬೇಕು ಅಂದರೆ ಈ ಥರ ಬೇಯಿಸ್ಕೋಬೇಕು. ವಡೆ ಕಡಲೆಬೇಳೆ ಜೊತೆಗೆ ಅಕ್ಕಿ ಹಾಕಿದರೆ ಚೆನ್ನಾಗಿ ಬಂದಿರೋದು. ನಮ್ಮ ನವಿ ಬರೀ ಕಡಲೆಬೇಳೆ ನೆನೆ ಹಾಕಿದ್ರು, ಹಂಗೆ ರುಬ್ಬಿದ್ದೀನಿ ನಾನು.
ಫುಲ್ ನುಣ್ಣಗೆ ರುಬ್ಬಬಾರ್ದು.
ಫುಲ್ ನುಣ್ಣಗೂ ರುಬ್ಬಿಲ್ಲ ಕಣ. ಬೇಯಲಿ, ಒಂದು 5 ನಿಮಿಷ ಬೇಕು ಬೇಯಕ್ಕೆ.
ಸೊಪ್ಪು ಸೊಪ್ಪೆಲ್ಲ.
ಯಾವಾಗಲೂ ನಮ್ಮ ಮನೇಲಿ ಸಬ್ಬಸಿಗೆ ಸೊಪ್ಪು ಇರೋದು, ಇವತ್ತೇ ಇಲ್ಲ. ತುಂಬ ಸಲ ಹಾಳು ಆಗ್ಬಿಟ್ಟೈತೆ ಯೂಸ್ ಮಾಡ್ದಲೇ. ಅರ್ಧ ಯೂಸ್ ಮಾಡಿ ಅರ್ಧ ಮಡಿಕೊಂಡು ಮಡಿಕೊಂಡು ವಡೆ ಮಾಡಿದಾಗ ಬೇಕಾಗುತ್ತೆ ಅಂತ ಅದು ಹಂಗೇನೆ ಹಾಳಾಗ್ಬಿಟ್ಟಿರೋದು. ಇವಾಗ ನೋಡಿ, ಬೇಕಾಗಿರೋ ಟೈಮಲ್ಲಿ ಇಲ್ಲ.
ಏನು ನೀನ್ ತೋರಿಸ್ಬೇಡ ಕಣದಿರಿ ನೋಡ್ರಿ.
ನೋಡಿ ಗೈಸ್, ಅವನು ನಮ್ಮ ಓನರ್ ಆಂಟಿ ಚಾಕ್ಲೇಟ್ ಕೊಟ್ಬಿಟ್ಟು ಹೋಗಿದ್ದಾರೆ. ಇಬ್ರಿಗೂ ಒಂದೊಂದು ಕೊಟ್ಟರು, ಅವ್ನು ತಿನ್ಕೊಂಡ. ಅದನ್ನು ತೋರ್ಸ್ಕೊಂಡು ತೋರ್ಸ್ಕೊಂಡು ತಿಂತಾ ಇದ್ದಾನೆ. ಅಮ್ಮ ಅಮ್ಮ ಅಂತ ಬರ್ತಾ ಇದ್ದಾನೆ.
ಇವನ್ ತಿನ್ಕೊಂಡವನ ಆಲ್ರೆಡಿ.
ಹಾಂ.
ಆಮೇಲೆ ಏನಂದ್ರೆ ಅವ್ರನ್ನ ಕೇಳ್ತಾವನೆ, ಬೇಡ ನಂಗೆ ಹುಳ ಆಗುತ್ತೆ ಚಾಕ್ಲೇಟ್ ಅಂತ.
ಹ್ಞೂ.
ಆ ಚಾಕ್ಲೇಟ್ ತಕ್ಕೊಟ್ರೆ ಹೆಂಗಮ್ಮ ಇದು ಚಾಕ್ಲೇಟು ಗೊತ್ತೋ ಸುಳ್ ನಾಟಕ ಗೊತ್ತಿಲ್ಲ, ಇದು ಹೆಂಗಮ್ಮ ಬಿಚ್ಚೋದು, ಇದು ಹೆಂಗಿರುತ್ತಮ್ಮ ಅಂತ ಕೇಳ್ತವ್ರ ನನ್ನೆಯ.
ನಾಟಕ. ನಾನು ಬಿಟ್ಟಿರೋದು ದಪ್ಪ ದಪ್ಪ ಗೈಸ್, ನನಗೆ ತೆಳ್ಳಗೆ ಬಿಡೋಕ್ಕೆ ಬರಲ್ಲ. ಒಟ್ನಲ್ಲಿ ಖಾಲಿ ಆಗ್ಬೇಕು ಅಷ್ಟೇ.
ಏನ
ಫೈನಲ್ ಟಚ್ ನಾನು ಕೊಡ್ತೀನಿ ಅಂತ ಬಂದಿದ್ದಾರೆ. ನಾನು ದಪ್ಪ ದಪ್ಪ ಬಿಟ್ಟಿದ್ದೀನಿ ಅಂದ್ಬಿಟ್ಟು ನಮ್ಮ ನವಿ ತೆಳ್ಳಗೆ ಬಿಡ್ತೀನಿ ಬಂದ್ರಿ ಅಂತ ಬಂದು ಬಿಡ್ತಾಯಿದ್ದಾರೆ. ಸೊ ನಮ್ಮ ಕಡೆ ಇಲ್ಲಿ ಬೆಂದು ರೆಡಿ ಇದ್ದಾವೆ, ತಿನ್ನಬೇಕು. ಬೋಂಡ ಥರ ಕಾಣಿಸ್ತಾ ಇದ್ದಾವೆ ನೋಡೋಕ್ಕಲ್ಲ ವೀಡಿಯೋದಲ್ಲಿ ಹಂಗೆ ಕಾಣಿಸುತ್ತೆ, ಬಟ್ ಇದು ವಡೆ.
ಬೋಣ ವಡೆನ ಬೋಣ ತರ ಮಾಡ್ತೀನಿ ಅಂತ ಹೇಳು.
ಅದೇ ನಂಗೆ ಬಿಡೋಕೆ ಬರಲ್ಲ ಗೈಸ್, ಇದು ದಪ್ಪ ದಪ್ಪ ಬಿಟ್ಬಿಟ್ಟಿದ್ದೀನಿ. ವಡೆ ಥರನೇ ಬಿಟ್ಟಿದ್ದೀನಿ, ಪ್ರೆಸ್ ಮಾಡಿದ್ದೀನಿ, ಅದು ಹಿಂಗಿರ್ಬೇಕಲ್ಲ ಹಿಂಗಾಗ್ಬಿಟ್ಟೈತೆ ಅಷ್ಟೇ ಅದು. ಪುಟ್ಟ. ವಾವ್, ಸಖತ್ತಾಗೈತೆ ಗುರು. ನಿನ್ನ ಲೈಫಲ್ಲಿ ನೀನು ಯಾವತ್ತೂ ತಿಂದಿರಲ್ಲ ಈ ಥರ. ಕರ್ಮ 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 ಅಂದರೆ ಸೂಪರ್ ಆಗೈತೆ. ಏನೇ ಮಾಡಿ ಅವ್ರು ಮಾಡಿದ್ದು ಅವ್ರಿಗೆ ಮಾತ್ರ ಸೂಪರ್ ಆಗಿರುತ್ತಲ್ವ. ನಾನು ಮಾಡಿರೋದ್ರಿಂದ ನನಗೆ ಸೂಪರ್ ಅನ್ಸೈತೆ. ತಿನ್ನಕ್ಕೆ ಬಿಟ್ಟಿಲ್ಲ ಗೈಸ್.
ಹಂಗ ಅನ್ಬಿಟ್ಟು ಯಾವ್ದು ಖಾಲಿ ಆಗಲ್ಲ ನಂಗೆ ನಮ್ಮನೇಲಿ. ಹೇಗೆ ಮಾಡಿದ್ರು ಉಪ್ಪು ಖಾರ ಇದ್ರೆ ಸಾಕ್ ನಮಗೆ, ಉಪ್ಪು ಖಾರ ಇದ್ಬಿಟ್ರೆ ಖಾಲಿ ಆಗುತ್ತೆ.
ಚೆನ್ನಾಗಿಲ್ಲ ಅಂದ್ರೂ ಖಾಲಿ ಆಗುತ್ತೆ. ನಾವು ತಿಂದಿಲ್ಲ ಅಂದ್ರೂ ನಮ್ಮ ಮಕ್ಕಳು ಖಾಲಿ ಮಾಡ್ತಾರೆ. ಅವಾಗ ಒಂದು ಟೈಮ್ ಇತ್ತು ಗೈಸ್, ನಾನು ಮದುವೆ ಆಗ ಮುಂಚೆ ನಮ್ಮಲ್ಲಿ ಏನಾರು ತಿಂಡಿ ನನಗೆ ಇಷ್ಟ ಇಲ್ಲೋದಿದ್ರೆ ಮನೆಯಲ್ಲ ತುಂಬ ದಿನಗಟ್ಟಲೆ ಇರೋದು. ಈ ಸ್ವೀಟು, ಲಾಡು ಈ ಥರದ್ದೆಲ್ಲ ತಿಂತಿರ್ಲಿಲ್ಲ. ಅವಾಗೇನು
ಅಂದ್ರೆ ಅವಾಗ ಹಂಗೆ ಇತ್ತು ದುಡ್ಡು ಗೈಸ್, ಹಂಗೆ ತಗೋಬರೋವು, ನನ್ಗೋಸ್ಕರ ತಗೋಬರೋರು ಇವ್ರು.
ಅವಾಗ ಏನೋ ಹಂಗೆ ಇದ್ರೆ ಹಂಗೆ ಇರೋದು ತಿಂತಿರಲಿಲ್ಲ.
ಏ ಗಲಾಟೆ ಮಾಡ್ಬಾರ್ದು, ಕೊಡ್ತೀನಿ ಸುಮ್ಮನೆ.
ಬಟ್ ಇವಾಗ ಹಂಗಿಲ್ಲ. ಮನೇಲಿ ನಮ್ಮ ದೇವ ಬರ್ತಾನೆ, ಏನೈತೆ ಏನೈತೆ ತರಕಾರಿ ಸಹ ಬಿಡ್ತಾ ಇಲ್ಲ, ಹಂಗೆ ಆಗ್ಬಿಟ್ಟೈತೆ ಪರಿಸ್ಥಿತಿ ನಮ್ಮ ದೇವಂದು. ಬೈಲ್ ಮಗನೇ, ಏನು ಕೇಳ್ತಿಲ್ಲ ಅಪ್ಪನ್ ಬಂದು ಬಂದು ಬೈಲ್ ಹೇಳು, ಏನಾರ ಐತಾ ಏನಾರ ಐತಾ?
ಏನಾರ ಐತಾ? ನಾನ್ ಹತ್ರ ಹೇಳಿದ್ರೆ ಏನ್ ಮಾಡ್ತೀನಿ ಗೊತ್ತಾ ಕ್ಯಾರೆಟ್ ಐತೆ, ತೊಳ್ಕೊಂಡ್ ತಿನ್ನೋಗು ಅಂತ ಕಳ್ಸ್ಬಿಡ್ತೀನಿ ಅವನ್ಗೆ.
ಸೌತೆಕಾಯಿ ಐತೆ, ಕ್ಯಾರೆಟ್ ಐತೆ, ತಿನ್ನೋಗು ಅಂತ ಕಳಿಸ್ತಾಳೆ ಅವರಮ್ಮ. ಅದನ್ನ ಮಾಡ್ತಾನೆ ನಾನು ಅಷ್ಟೇ.
ತಗೊಬಂದ್ ಕೊಡ್ತಾನೆ ಅವನೇ, ತೊಳ್ಕೊಡು ಅಂತ. ನಾನು ತೊಳ್ಕೊಡ್ತೀನಿ, ತಗೊಂಡ್ ತಿಂತಾರೆ ಇಬ್ರು.
ಖುಷಿ, ನನಗೆ ಬೇಡ ಅದು, ನೀನೇ ತಿನ್ನು. ಅಪ್ಪ ಮಾಡಿದ್ದು ಚೆನ್ನಾಗೈತಾ?
ಇಲ್ಲ ಅನ್ನು.
ಸೂಪರ್ ಅನ್ನು.
ಇಲ್ಲ.
ಸೂಪರ್ ಐತಾ ಮಗನೇ? ಸೂಪರ್ ಇಲ್ವಾ?
ಹಂಗಾರೆ ಕೊಡು ಹಂಗಾರೆ.
ಕೊಡು ಹಂಗಾರೆ.
ಏ ಬಿಡ್ರಿ.
ನಮ್ಮ ಜೀವ ನೋಡಿ ಹೇಳ್ಕೊಂಡು ಹೋಗಿ ಕೊಡ್ತಿರೋದು.
ಇವಾಗ ಏನು ಗೊತ್ತಾ ಗೈಸ್, ನಾವೇನಾರ ಕೇಳಿದ್ರೆ ಕೊಡಲ್ಲ ಖುಷಿ. ಅವ್ರ ಅಣ್ಣಂಗೆ ನಾವೇನಾರ ತಿನ್ಕೋಬಿಟ್ರೆ ಪಾಪ ಅನ್ನಂಗ್ ಹಿಂಗ್ ಕೊಡ್ತಾನೆ ಅವನಿಗೆ.
ನೋಡಿ ಗೈಸ್, ಕೊಡ್ತಾ ಇದ್ದ ನನಗೆ. Thanks ಮಗನೇ.
ಎಂತ ಕಳ್ಳ ಅದ್, ಎಷ್ಟೆಷ್ಟ್ ಕೊಟ್ಟ ನೋಡು.
ಇನ್ನೊಂಚೂರು ಕೊಡವಾ?
ಕೊಡಲ್ಲ ಖುಷಿ, ನೀನ್ ಅಪ್ಪಂಗ್ ಕೊಟ್ರೆ.
ಇದು ಕೊಡಿದೆ, ದೊಡ್ಡದು ಕೊಡು.
ಕೊಡ್ಬೇಡ ಅಪ್ಪಂಗೆ. ಗೋ ಅನ್ನು.
ಕೊಡು ಬೇಡ.
ಏನೋ?
ಅಪ್ಪ ಓದೈತೆ ನನಗೆ.
ಕೊಡ್ರಿ, ಬೇಗ ಕೊಡ್ರಿ.